ಇಳಕಲ್ ತಾಲೂಕಿನ ತೊಂಡಿಹಾಳ ಗ್ರಾಮದಲ್ಲಿರುವ ಸಮಾಜ ಕಲ್ಯಾಣ ಇಲಾಖೆಯ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವಸತಿ ಶಾಲೆಯಲ್ಲಿ ಮಕ್ಕಳಿಗೆ ಆಗುತ್ತಿರುವ ಸಮಸ್ಯೆಗಳು ಒಂದೆರಡಲ್ಲ. ಮಕ್ಕಳ ಸಮಸ್ಯೆಗಳನ್ನು ಆಲಿಸಿದಾಗ ಸಮಸ್ಯೆಗಳಿಗೆ ಇನ್ನೊಂದು ಹೆಸರೇ ಈ ಶಾಲೆ ಎನ್ನುವಂತಿದೆ. ಇನ್ನು ಈ ಬಗ್ಗೆ ಶಾಲಾ ಮಕ್ಕಳು ಕಣ್ಣೀರಿಟ್ಟು ತಮ್ಮ ಸಮಸ್ಯೆಗಳನ್ನು ಹೇಳಿಕೊಳ್ಳುತ್ತಿದ್ದಾರೆ. ಅಷ್ಟೇ ಅಲ್ಲ, ಮಕ್ಕಳಿಗೆ ಇಂಜೆಕ್ಷನ್ ಕೊಟ್ಟಿ ಟಾರ್ಚರ್ ಕೊಡ್ತಾರೆ ಎಂದು ವಿದ್ಯಾರ್ಥಿಗಳು ತಮ್ಮ ಅಳಲನ್ನು ತೋಡಿಕೊಂಡಿದ್ದಾರೆ. ಇನ್ನು ಜನಪ್ರತಿನಿಧಿಗಳು, ಅಧಿಕಾರಿಗಳು ತಕ್ಷಣವೇ ಈ ಶಾಲೆಗೆ ಭೇಟಿ ನೀಡಿ ಸಮಸ್ಯೆಗಳನ್ನು ಬಗೆಹರಿಸಲು ಮನವಿ ಮಾಡಿದ್ರು. ಇನ್ನಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಎಚ್ಚೆತ್ತುಕೊಳ್ತಾರಾ ಎಂದು ಕಾದು ನೋಡಬೇಕಾಗಿದೆ.
ಎಲ್ಲರಿಗೂ ಚಂದ ಕಲಿಸ್ತಾರ ಇಲ್ಲಿ ಶಾಲಿ? ಊಟಕ್ಕೆ ಏನು ಸಮಸ್ಯೆ ಐತಿ ನಿಮ್ಗೆ?
ಅನ್ನದೊಳಗ್ ಬ್ಲ್ಯಾಕ್ ಬ್ಲ್ಯಾಕ್ ಅನ್ನದೊಳಗ್ ಬ್ಲ್ಯಾಕ್ ಬ್ಲ್ಯಾಕ್
ನೀರೆಲ್ಲ ಕರೆಕ್ಟಾಗಿ ಕೊಡ್ತಾರ?
ಗೀಸರ್ ಒಂದ ಐತ್ರಿ, ಗೀಸರ್ ಒಂದ ಐತ್ರಿ, ನೀರ್ ಸಣ್ಣ ಸ್ವಚ್ಛ ಇರ್ತಾವ.
ಸ್ವಚ್ಛ ಇರ್ತಾವ ನೀರು? ಕುಡಿಯೋ ನೀರು?
ಕುಡಿಯೋ ನೀರ್
ಹ್ಞೂ, ಮತ್ತೆ ಏನೇನು ಸಮಸ್ಯೆ ಅದ ನಿಮಗೆ?
ಸೊಳ್ಳಿ ಬರ್ತಾವ್ರಿ, ಇಲಿ ಅದಾವ್ರಿ.
ಅದ ಹುಳ ಉಪ್ಪಡಿ ಬರ್ತಾವ? ಏನಮ್ಮ, ಹಾಸ್ಟೆಲ್ದಾಗ ಚೋಳ ಬಂದಿತ್ತು? ಹೇಳ ಹೇಳು. ಮಳೆ ಬಂದ್ರೆ ಒಳಗೆ ನೀರು ಬರ್ತಾವ, ಮಲ್ಕೊಳಕ್ ಜಾಗ ಇಲ್ಲ, ನಿಮ್ಮ ಸ ಬೆಡ್ ಇಲ್ಲ. ಹ್ಞೂ, ಆಗೈತೆ ಹೇಳು.
ಉರಿ ಬಂದವ್ರಿ, ತಲೆ ನುಸಾಕತೈತ್ರಿ, ಇಲ್ಲಿ ಹೊಟ್ಟೆ ನೋವಾಕತೈತ್ರಿ, ಇಲ್ಲಿ ಗುಳ್ಗಿ ಚಲೋ ಚಲೋ ಕೊಡಲ್ರಿ.
ಗುಳಿಗೆ ಚಲೋ ಚಲೋ ಕೊಡಲ್ಲ.
ಹ್ಞೂ,
ಇನ್ನ
ನೆಗಡಿ ಕೆಮ್ಮಿ ಬರ್ತಾರ, ಕೆಮ್ಮಿನ ಮಾತಾಡ್ತಾರ್ರಿ.
ಈಗ ಬಂದು ಚೆಕ್ ಮಾಡ್ರ ನೀವು ನಿಮಗೆ?
ಇನ್ನ ಇಲ್ರಿ, ಇನ್ನ ಯಾರು ಇಲ್ಲ.
ಇನ್ನ ಯಾರು ಬಂದು ಚೆಕ್ ಮಾಡಿಲ್ಲ ನಿನಗೆ?
ನರ್ಸರ್ ಇನ್ನ ಬಂದಿಲ್ರಿ.
ನರ್ಸು ಬಂದಿಲ್ಲ.
ಗುಳ್ಗಿ ಯಾವಾರ ಕೊಡ್ತಾರ? ಗುಳ್ಗಿ ಗುಳಿಗೆ ಆದ್ಮೇಲೆ
ಎಷ್ಟು ಯಾವಾಗ ಯಾವಾಗ ಬಂದ ಜ್ವರ ನಿಮ್ಗೆ?
ಹಾಂ ರೀ, ಇವತ್ತು
ಅವ್ರ ಕಣ್ಣಿಗೆ ಸಿಕ್ಕಿತ್ತು.
ಯಾವಾಗ ಬಂದದ್ದು?
ಬಂದಾರ್ರಿ.
ಇನ್ನಾದ್ರೂ ನಿಮ್ ಜ್ವರ ಬಂದು ಯಾರು ಬಂದು ಮಾತಾಡ್ಸಿಲ್ಲ?
ಇಲ್ರಿ.
ಮತ್ತೆ ಹೇಳಿದ್ರ ಎಲ್ಲ ಸುಳ್ಳ ಮಾಡ್ತಾರ.
ಹುಳ ಬರ್ತಾವ್ರಿ, ನೊಣ ಬರ್ತಾವ್ರಿ. ಅವ್ನ ಆಂಟಿಯಾರಿಗೆ ಹೇಳಿದ್ರ ದೊಡ್ಡ ಅಡಿಗೆ ಆಗತ್ರಿ, ಬರತಾವಲ್ರಿ ಬರ್ತಾವ ಅಂತಾರ್ರಿ. ಹೊಳ್ಳಿ ಫಿಲ್ಟರ್ ನೀರು ಡಬ್ಬಿಗೆ ನಮ್ ತಕ ರೊಕ್ಕ ಹಾಕಿ ಇಸ್ಕೊಂತಾರ್ರಿ. ಒಳ್ಳೆ ಅದು ಅಲ್ಲಿ ಫಿಲ್ಟರ್ ಒಳಗ ಎಲ್ಲ ಕ ಹೊಲಸಾಗ್ಬಿಟ್ಟೈತ್ರಿ. ಅವನ್ನ ಕುಡಿಬೇಕ್ರಿ ನೀರ್ರಿ. ಪ್ಲಾಸ್ಟಿಕ್ ಕೇಳಿದ್ರ ಬಿಡಲ್ರಿ. ಕಿಡ್ನಿ ಫೇಲ್ ಆದ್ರ ಫೇಲ್ ಆದ್ರಿ, ಸತ್ರ ಸಾಯ್ಲಿ ಅಂತಾರ್ರಿ.
ಏನು ಚೋಳ ಕುಂತಿದ್ದ ಅಂದ್ನಲ್ಲ?
ಇಲ್ಲಿ ಚೋಳ್ ಕೂತಿತ್ರಿ ನಮ್ಮ ಮ್ಯಾಗ, ಇವಂಗ ಕೂತಿತ್ರಿ, ನನ್ ಮ್ಯಾಗ ಕೂತಿತ್ರಿ.
ಹ್ಞೂ, ಮತ್ತೆಲ್ಲ ಊಟ?
ಮತ್ತೆ ಎರಡ್ ಸತ ಅಲ್ಲಿ ಒಂದ್ ಸತ ರೂಮ್ನಾಗ ಒಂದ್ ಸತ ಹಾವು ಬಂದಿತ್ರಿ, ಇಲ್ಲಿ ಹೊರಗ್ ಒಂದ್ ಹಾವು ಬಂದಿತ್ರಿ.
ಹ್ಞೂ ಹ್ಞೂ
ಮಿಷನ್ ಬಲ್ ಬಂದಿತ್ತು, ಮಿಷನ್ ಮಿಷನ್ ತಲ್ ಬಂದಿತ್ತು.
ಮತ್ತೇನೇನು ಸಮಸ್ಯೆ ಅದಾವ ನಿಮಗೆ?
ಡಸ್ಟರ್ ತಂದೋಗಿತ್ತಾರ್ರಿ ಮತ್ರಿ.
ಮತ್ತೇನು ನಿಮಗೆ ಕೈಗೇನ ಗುಳ್ಳೆದ್ದಾವ ಅಂತಂದ್ರೆ?
ಕೈ ಕೈಗೆಲ್ಲ ಗುಳ್ಳಿದ್ದಾವ್ರಿ.
ಅಲ್ಲ, ಅವ್ರು ಯಾರ್ದ ತಲೆ ಹೊಡತ್ತಂದ್ರ ಸರ್ ಏನೋ ಡಸ್ಟರ್ ತೊಗೊಂಡು ಹೊಡೆದಾರ ಅದು ಅಂತ.
ಸಿದ್ದಪ್ಪಣ್ಣ ಪೈಪ್ ತಂದು ಹಿಂಗ್ ಹೋಗ್ತಿದ್ರಿ, ಇಲ್ಲಿ ಜಿಗಿದಿತ್ರಿ,
ಹಾ, ಏನ್ ಸಿಗ್ತಿತ್ತು?
ರಕ್ತ ಬಂದಿತ್ತು.
ಯಾ ಸರ್ ಅವರು?
ಬಸವರಾಜ್ ಬಸವರಾಜ್ ಬಂಡ್ರಗಲ್.
ಎಸ್ ಎಸ್ ಸರ್. ಹಾ
ಮತ್ತೊಂದ್ ಸತ ಕಿರಣ್ ಅಣ್ಣ ಅಂತದ ರೇಟ್ ಅವನಿಗೂ ಒಂದ್ ಸತ ಹೋಗಿದ್ದೆ ತಲಿಗೆ.
ಹಾ
ಅವ್ರ ಹೋಗದವ್ರು ಕಲ್ ತಂದೋಗಿತ್ತಾರ್ರಿ, ಪೈಪ್ ತಂದೋಗಿತ್ತಾರ್ರಿ.
ಹ್ಮ್ ಹಾ ಹಾ
ಮತ್ ಪೈಖಾನಿಗ್ ಬಾಕ್ಲ ಇಲ್ರಿ, ಅವ್ ವಾಸನೆ ಬರ್ತಾವ್ರಿ, ನಳ ನೀರ್ ಬರಬ್ಬರಿ ಬರಲ್ರಿ.
ಹಾ.
ಅಲ್ಲಿ ಪೈಖಾನಿ ಇಲ್ಲಿ ಬರ್ತೈತಿ.
ಸಂಡೆದೆಲ್ಲ ನೀರ್ ಹರಿಸಂದ್ರ
ಹ್ಮ್ ನೀವೆಲ್ಲ ನಿಮ್ಮ ಪೇರೆಂಟ್ಸ್ಗೆ ಹೇಳಿಲ್ಲ? ನೀವೆಲ್ಲ ಹೇಳಿಲ್ಲ, ಹೇಳ್ಬೇಕಿಲ್ಲ ಮತ್ತೆ?
ಇಲ್ರಿ.
ಸರ್ಗೆ ಹೇಳಿರಿ? ಸರ್ಗೆ, ಪ್ರಿನ್ಸಿಪಲ್ ಸರ್ಗೆ ಹೇಳಿಲ್ಲ?
ಹೇಳಿದ್ರ ಹೇಳಿದ್ರ ಮಾಡಿಸ್ತೀವ್ರಿ ಅಂತ.
ಯಾವಾಗಿಂದ ಹೇಳಕತ್ತಾರ ಮಾಡಿಸ್ತೀನಿ ಅಂತ? ಹಾ, ಭಾಳ ದಿನದಿಂದ ಮಾಡಿಸ್ತೀನಿ ಅಂತ ಹೇಳಕತ್ತಾರ, ಇನ್ನೂ ಮಾಡ್ಸಿಲ್ಲ.
ಆ ಶೂಸ್ ಎಲ್ಲ ಕೊಡಲ್ಲ ಕರೆಕ್ಟಾಗಿ, ಅವ್ರಿಗೆ ಕೊಟ್ಟಿಲ್ಲ,
ಆ ಇವು ಟ್ರಂಕ್ ಟ್ರಂಕ್ ಕೊಟ್ರ ನಿಮ್ಗ?
ಊರಿಗೆ ಹೋದ್ರೆ ಕೊಟ್ಟಿಲ್ಲ.
ಟ್ರಂಕ್ ಕೊಟ್ಟಿಲ್ಲ?
ಟ್ರಂಕ್ ಬಂದಿಲ್ಲ ಸರ್, ಬಂದಿಲ್ಲ.
ಟ್ರಂಕ್ ಬಂದಿಲ್ಲ.
ಟ್ರಂಕ್ ಹಾಸಿಗೆ ಯಾವ ಬಂದಿಲ್ಲ ರೀ.
ಏ ಬೇ ಟ್ರಂಕ್ ಬಂದಿದ್ವ ಇಲ್ಲ?
ಹಾ, ಯಾವಾಗಿಂದ ಬಂದಿಲ್ಲ ಸರ?
ಯಾವ ಈ ವರ್ಷ ಯಾವ ಬಂದಿಲ್ಲ ರೀ.
ಆಚೆ ವರ್ಷಕ್ಕೆ ಬಂದಿದ್ದು ಕೊಟ್ಟಿವ್ರಿ.
ಇಲ್ಲ, ಆ ವರ್ಷನೂ ಬಂದಿಲ್ಲ. ಒಟ್ಟು ಬಾ ಹಾಸಿಗೆ ಟ್ರಂಕ್ ಯಾವ ಬಂದೇ ಇಲ್ಲ ಸರ್.
ಬುಕ್ ಎಲ್ಲ ಬರ್ತಾವ? ಬುಕ್ ಎಲ್ಲ ಬರ್ತಾವ?
ಅಲ್ರಿ ಸರ, ಮತ್ತೆ ಆ ಹುಡುಗ ಬಂದ್ ಬರ್ತಾವ ಅಂತ ಹೇಳತ್ತಾನ
ಕೊಟ್ಟಾರ ಬುಕ್ ಎಲ್ಲ?
ಯಾರು ಇಲ್ರಿ, ಬಂದಿಲ್ರಿ.
ಆ ಹುಡುಗ.
ಬಂದ್ರೆ ಕೊಡ್ತಿದ್ನಲ್ರಿ.
ಆ ಟ್ರಂಕ್ ಬಂದವ.
ಯಾವ ಇಂಗ್ಲೀಷ್ ಸರ್ ಯಾವಾಗ ಬೇಕಾದ್ರೆ ಕ್ಲಾಸ್ ತಗೋತಾರ್ರಿ. ಮತ್ತ ಅವ್ರ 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 ಒಮ್ಮೊಮ್ಮೆ ಹತ್ತಕ್ಕೆ ತಗೋತಾರ್ರಿ, ಒಮ್ಮೊಮ್ಮೆ ಇಂತಲ್ಲಿ ಹೊಡಿದಾರ್ರಿ ಸರ್. ನರ ಹುಡಿ ಕೊಡ್ತಾರೆ, ಚೂಜು ಚುಸ್ತಾರಿ, ಇಂತಲ್ಲಿ ಚೂಜು ಚುಸ್ತಾರಿ, ಇಂತಲ್ಲಿ ಚೂಜು ಸುಸ್ತಾರಿ, ಇಂತಲ್ಲಿ ಇಂತಲ್ಲಿ ಇನ್ನೊಬ್ರು ಚೂಚು ಇನ್ನೊಬ್ರು ಚುಸ್ತಾರಿ. ಮತ್ತ ಹ್ಞೂ ರೀ ಸರ್.
ಏನು ಸೂಜಿನ? ಏ ಸೂಜಿ ಅಂದ್ರೆ ದವಾಖಾನೆ ಸೂಜಿ.
ನರ ಎಬ್ತಾರ ಮತ್ತ ನರ ಎಬ್ತಾರ್ರಿ.
ಇಂತಲ್ಲಿ ಹೊಡಿತಾರೆ, ಮತ್ತ ಇಂತಲ್ಲಿ ಎಲ್ ಬಿ ಹೊಡಿತಾರೆ ಸರ್.
ಮತ್ತ ಶಿಕ್ಷಕ ಕ್ಲಾಸ್ ಸುಮ್ಮನೆ ಸುಮ್ಮನೆ ಶಿಕ್ಷಕ ಕ್ಲಾಸ್.
ಇಂಗ್ಲೀಷ್ ಇಂಗ್ಲೀಷ್ ಸರ್ ಇದನ್ನ ಇದು ಪೈಪ್ ತಗೊಂಡ್ ಹಿಂಗೆ ಬಡ್ದಾರ್ರಿ, ರಗತ್ ಸೋರ ಆತಿತ್ರಿ.
ಹ್ಮ್
ಆಮೇಲೆ ಡ್ರೆಸ್ಸಿಂಗ್ ಡ್ರೆಸ್ಸಿಂಗ್ ಮಾಡ್ಸೊಂಬಂದಿನ್ರಿ, ಕಡಿಮೆ
ನಿನಗೇನ ಇನ್ನೊಬ್ರು ಯಾರೋ ತೋರ್ಸ್ಬೇಕು.
ಇನ್ನೊಬ್ಬ ಇಲ್ಲ ನೋಡ್ರಿ.
ಸೈನ್ಸ್ ಪೇಪರ್ ಮ್ಯಾಗ ಕಮ್ಮಿ ಮಾರ್ಕ್ಸ್ ತೊಗೊಂಡಿದ್ ಕೊಡ್ದಾರ್ರಿ.
ಕಾಶಿಲಿಂಗ್ ನನ್ನ ಹೆಸರು ಕಾಶಿಲಿಂಗ್.
ಇವನ ಹೆಸರು ಕಾಶಿಲಿಂಗ್ ರೀ.
ಕಾಶಿಲಿಂಗ್ ಮುಖ ನೋಡ್ರಿ, ಸಿಗಲಿ ಚೇತನ್.
ಎಲ್ಲಿ ಹೊಡೆದ್ರ ಮತ್ತೆ?
ಮತ್ ಆತ್ರಿ ಈಗ ಹಿಂಗ್ ಬಗ್ಗಿಸ್ತಾರಿ ಸರ್, ಹಿಂಗ್ ಬಗ್ಗಿಸ್ತಾರಿ.
ಆಯ್ತು ರೀ. ದುಗ್ಗಕ್ ಬೆನ್ನ ಕೊಡ್ತಾರ, ಬೆನ್ನಿ ಹೊಡಿತಾರ. ನಮ್ಮ ಅಪ್ಪ ಹೇಳಿದ್ರು ಸರ್, ನಮ್ಮ ಅಪ್ಪ ನನ್ನ ಬೈದ್ರು ಚಂದ ಕಲ್ಯಾಕ ಆಗತ್ತಿಲ್ಲ ಅಂತ ಬೈದ್ರು. ಇಲ್ಲ ಕುಳಿದಡ ಕುಳಿದಡ
ಬರೇ ಟಿ ಸಿ ಟಿ ಸಿ ಅಂತಾರ್ರಿ ಸರ್.
ಅಲ್ಲ, ಏನಾಯ್ತು ಏನಂತ ಹೇಳಿದ್ರು?
ಕುಳಿದಡ್ಡೆ ಫೋನ್ ಹಚ್ಚಲ್ಲ ಅಂತ ನಿಮ್ಮ ನಂಬರ್ ಕೂಡ ಬಂದಲ್ಲ, ಮತ್ತೆ ನಿಮ್ಮ ನಂಬರ್ ನಿಮ್ಮ ನಿಮ್ಮ ನಂಬರ್ ಕೊಡತ್ತಾರೆ ಸರ್.
ಅಲ್ಲ, ಎದ್ರ ಸಂಬಂಧ ಹೊಡೆದ್ರ ನಿನಗ?
ನಾನು ಇಲ್ಲೇ ಸ್ವಲ್ಪ ಇಲ್ಲಿ ಫೋನ್ ಮನ್ಯಾಗ ಫೋನ್ ಮನ್ಯಾಗ ಫೋನ್ ಹಚ್ಚತ್ತಾರ ನಮ್ಮ ಅಪ್ಪ ಒಬ್ಬ ಸರ್ ಏನು ಇದ್ದಿದ್ದು ಹುಟ್ಟು ಟಿಸಿ ತರ್ತಾರೆ ಬರೀ ಸರ.
ಹೊಡ್ದಿಲ್ರಿ, ಮನಿ ಫೋನ್ ಹಚ್ಚಿ ಹೇಳ್ಯಾರ್ರಿ. ನಂದ್ರಿ ಇವಂದ್ರಿ ಹ್ಞೂ ರೀ, ಕುರಿ ದಡ್ಡಿಗೆ ಒಯ್ಯಾರ ಅಂತ ಹೇಳ್ಯಾರ್ರಿ, ಸುಳ್ ಸುಳ್ಳ ರೀ.
ಅಂದ್ರ ನಿಮ್ ಪೇರೆಂಟ್ಸಿಗೆ ತಪ್ಪ ತಪ್ಪ ಮಾಹಿತಿ ಕೊಡ್ತಾರ.
ಹ್ಞೂ ರೀ, ಟಿ ಸಿ ಗಿಸಿ ಮನ್ಯಾಗ ನಮ್ಮನ್ನ ಹೊಡಿತೇವ್ರಿ ಅವ್ರು, ಪೇರೆಂಟ್ಸ್ ಎಲ್ಲ ನಮಗ್ ಹೊಡಿತೇವ್ರಿ.
ಹ್ಞೂ ಸರ. ನಾ ಸರ್ ನಾ ಹೇಳಿದ್ರೆ ಒಣ ಏನ್ರ ಕೇಳಿ ಸಿಟ್ ಸಿಟ್ ಮಾಡ್ತಾರೆ ಎಲ್ಲಾರು ಕೇಳಿ ಸರ್ ಸಿಟ್ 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 ಮಾಡ್ತಾರೆ.
ಹ್ಞೂ ರೀ, ಶೂಸ್ ಕೊಡೋದಿಲ್ಲ ಕಾಲ್ ಮಾಡಿ ನಿಮ್ಮ ಪೇರೆಂಟ್ಸಿಗೆ ಫೋನ್ ಹಚ್ಚಂತಾರ್ರಿ.
ಬಿಸ್ನೀರ್ ಏನು ಬಿಸ್ನೀರ್ ಚಲ್ದ ಬಿಸ್ನೀರ್ ಎಲ್ಲ ನೆಣ ಮುಡ್ತಿ ಅಂತಾರೆ ಸರ್.
ಹ್ಞೂ ರೀ.
ಅಲ್ಲಿ ಸ್ವಲ್ಪ ಇಲ್ಲಿ ಗುರು ಸರ್ ಸರ ಮ್ಯಾಕ್ಸ್ ಫೋನ್ ನೋಡಿ ಹಚ್ಚಿದ್ರಿ ಸರ.
ಎಲ್ಲಾರ ಸುದ್ದಕ್ಕೂ ಹಾಕ್ಬೇಕಂತ್ರಿ.
ಮ್ಯಾಕ್ಸ್ ಕರೆಕ್ಟ್ ಬರ್ತಾವಲ್ಲ ಗೊತ್ತಿಲ್ಲ ಸರ. ಫೋನ್ ಒಳಗೆ ನೋಡಿ ಹತ್ತಾರೆ ಸರ ನಮಗೆ.
ಏನ್ ಹೇಳ್ತಾರ?
ಮ್ಯಾಕ್ಸ್ ಫೋನ್ ಒಳಗೆ ನೋಡಿ ಹತ್ತಾರೆ.
ಅರ್ಥ ಆಗಲ್ಲ.
ಅರ್ಥ ಆಗಲ್ಲ ಸರ. ಎಸ್.
ಅಬ್ಬ ಕರ್ಸ್ ಕರ್ಸ ಪೊಲೀಸರು ಕರ್ಸ್ತಾರೆ, ಅವ್ರ ಮೇನ್ ಬೇಕು ಕ್ಯಾಂಡಿಡೇಟ್ ಅವ ಇಲ್ಲ ಪೊಲೀಸರು ಬೇಕು ಕ್ಯಾಂಡಿಡೇಟಿಗೆ.